ಯುದ್ಧ ಘೋಷಣೆ ಆದ್ರೆ ದೇಶ ಸೇವೆಗೆ ಸದಾ ಸಿದ್ಧ ಎಂದು ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಹೇಳಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆಯಾದ್ರೆ ಭಾರತ ದೇಶದ ಸೇವೆಗೆ ಸದಾ ಸಿದ್ಧನಿರುವುದಾಗಿ ಮಾಜಿ ಸೈನಿಕ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ದೇಶ ಸೇವೆಗೆ ನನ್ನ ಪ್ರಾಣ ಮುಡಿಪಾಗಿಟ್ಟು ಹಲವಾರು ವರ್ಷಗಳ ಕಾಲ ವಿವಿಧ ಕಡೆ ಸೇವೆ ಸಲ್ಲಿಸಿ ಬಂದಿದ್ದು, ಈಗಲೂ ಸೇನೆಯಿಂದ ಕರೆ ಬಂದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯದೆ ದೇಶ ಸೇವೆಗೆ ಮುಂದಾಗುವುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ ಮಾಜಿ ಸೈನಿಕರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ದೇಶ ಸೇವೆಗೆ ಸಿದ್ಧರಾಗಿದ್ದು ಯಾವಾಗ ಕರೆ ಬಂದರೂ ಬರೋದಾಗಿ ತಿಳಿಸಲಾಗಿದೆ ಎಂದು ಹೇಳಿದ ಅವರು, ಮುಗ್ಧರ ಮೇಲೆ ಪೈಶಾಚಿಕ ಕೃತ್ಯ ಎಸಗಿರುವ ಹಾಗೂ ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ ನಮ್ಮ ಸೇನೆ ತಕ್ಕ ಉತ್ತರ ನೀಡುತ್ತಿದ್ದು ಶ್ಲಾಘನೀಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ದೇಶ ಸೇವೆಗೆ ಈಗಾಗಲೇ ಮಾಜಿ ಸೈನಿಕರೆಲ್ಲ ಚರ್ಚೆ ನಡೆಸಿದ್ದು, ಸೇನೆಯಿಂದ ಯಾವಾಗ ಕರೆ ಬಂದರೂ ಕೂಡ ಸದಾ ಸಿದ್ಧನಿರುವುದಾಗಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ತಿಳಿಸಿದ್ದಾರೆ. Bureau report Ravikumar, Praja T V, Chintamani.
ಅಲ್ಲಿ ನಾನು ಪೂಂಚ್ ಸೆಕ್ಟರ್ ಇದ್ದೆ, ಅಂದ್ರೆ ಅಲ್ಲಿ ಅಷ್ಟೊಂದು ಇರ್ಲಿಲ್ಲ. ಆದ್ರೂ ನೈಟ್ ಫೈರ್ ಅವ್ರದ್ದು ಅವ್ರ ಅವ್ರ ಬಂಕರ್ ಮೇಲೆ ನಾವು ಫೈರಿಂಗ್ ಮಾಡ್ತೀವಿ, ನಮ್ಮ ಬಂಕರ್ ಮೇಲೆ ಅವ್ರು ಫೈರಿಂಗ್ ಮಾಡ್ತಿದ್ರು. ಅದೇ ಟೈಮಲ್ಲೇ ಕಾರ್ಗಿಲ್ ಟೈಮಲ್ಲೇ ನನ್ನ ಕಾಲು ನೈಟ್ ಪೆಟ್ರೋಲಿಂಗ್ ಅಲ್ಲಿ ನನ್ನ ಕಾಲು ಫ್ರಾಕ್ಚರ್ ಆಗಿದ್ದು. ಅದೇ ನಾನು ಇವಾಗ ಮೊದಲು ಹೇಳಿದ್ದು ಅದೇ. ಈಗ ಇಲ್ಲಿ ಎಲ್ಲ ಮೀಡಿಯಾ ಮುಂದೆ ಜಂಬ ಕೊಚ್ಕೊಂತಾರಲ್ಲ, ಒಂದು ಒಂದು ರಾತ್ರಿ ಈಗ ಇಂಥ ಸಮಯದಲ್ಲಿ ಬಾರ್ಡ್ರಲ್ಲಿ ಪೆಟ್ರೋಲಿಂಗ್ ಮಾಡ್ತಾರಲ್ಲ ನಮ್ಮ ಸೈನಿಕರು, ಅದು ಮಾಡಿ ತೋರಿಸಿ. ಇಲ್ಲ ಯಾವುದೋ ಒಂದು ಅಂಬುಷೆಲ್ಲ ಕೂತ್ಕೊಂತಾರೆ ಈಗ ನಮ್ಮ ಸೈನಿಕರು, ಯಾವುದೋ ಒಂದು ಈ ಉಗ್ರವಾದಿಗಳು ಬರುವಂತ ರಸ್ತೆಗೆ ಹೋಗ್ಬಿಟ್ಟು ಕವರ್ ಮಾಡ್ಕೊಂಡು ಕೂತ್ಕೊಂತಾರೆ ನಮ್ಮ ಸೈನಿಕರು ನೈಟಲ್ಲಿ. ಅದು ಕೂತ್ಕೊಂಡು ನೋಡಿ ಮಾಡಿ ತೋರಿಸ್ಬಿಡ್ಲಿ ಒಂದು ರಾತ್ರಿ, ಹೆಚ್ಚಿಗೆ ಬೇಕಾಗಿಲ್ಲ ಬೇರೆ, ಒಂದೇ ಒಂದು ರಾತ್ರಿ. ನಾನು ಹೇಳ್ತಾ ಇರೋದು, ಈ ಇಷ್ಟೊಂದು ಕಷ್ಟಪಟ್ಟು ನಮ್ಮ ಸೈನಿಕರು ಅಲ್ಲಿ ದೇಶ ಕಾಯ್ತಾ ಇದ್ರೆ ಹ್ಮ್ ಅವ್ರಿಗೆ ಮನೋಬಲ ಅಂತೂ ಕಮ್ಮಿ ಮಾಡಬೇಡಿ. ನಾನು ಈ ಮುಖಾಂತರ ಹೇಳ್ತಾ ಇರೋದು. ನಷ್ಟ ಆಗುತ್ತೆ. ಭಾರತದ ಮುಂದೆ ಪಾಕಿಸ್ತಾನ ನಿಲ್ಲೋದು ಅಂಥದ್ದು ಯಾವ ಲಕ್ಷಣಗಳು ಇಲ್ಲ. ಯಾಕಂದ್ರೆ ಭಾರತ ಅಷ್ಟೊಂದು ಶಕ್ತಿಯುತವಾಗಿದೆ. ನಮ್ಮ ಭಾರತದ ಸೈನ್ಯ ಅಷ್ಟು ಸದೃಢವಾಗಿದ್ದಾರೆ, ಅಷ್ಟೊಂದು ಪ್ರತ್ಯುತ್ತರ ಕೊಟ್ಟೇ ಕೊಡ್ತಾರೆ. ನಿಮಗೆಲ್ಲ ಗೊತ್ತಿರೋದೆ, ಅರವತ್ತ ಎರಡರಲ್ಲಿ ಎಪ್ಪತ್ತೊಂದರಲ್ಲಿ ಲಾಹೋರ್ವರೆಗೂ ನಮ್ಮ ನಮ್ಮ ನಾನ್ ನಾನಿದ್ದಂಥ ಬೆಟಾಲಿಯನ್ ನೈನ್ ಮರಾಠ ಲಾಹೋರ್ವರೆಗೂ ಹೋಗಿ ಬಂದಿದೆ. ನಾನಿದ್ದಂಥ ನೈನ್ ಮರಾಠ ರೆಜಿಮೆಂಟ್ ಲಾಹೋರ್ವರೆಗೂ ಹೋಗಿ ಬಂದಿದೆ. ಅಲ್ಲಿ ಕೆಲವೊಂದು ವಸ್ತುಗಳು ಎತ್ಕೊಂಡ್ಬಂದು ಇವತ್ತು ನಮ್ಮ ಕ್ವಾರ್ಟರ್ಗಳಲ್ಲಿ ಅದರ ಗುರುತಾಗಿ ಇಟ್ಕೊಂಡಿದ್ದಾರೆ. ಲಾಹೋರ್ಗೆ ವರ್ಗೂ ಹೋಗಿ ಬಂದಿರೋ ಅಂತ ಒಂದು ಗುರುತು ಬೇಕಾದ್ರೆ ಇವತ್ತು ನಮ್ಮ ರೆಜಿಮೆಂಟ್ ಅಲ್ಲಿ ತೋರಿಸ್ತಾರೆ.
ಸರ್, ತಾವು.
ಆಗ್ಬಾರ್ದಾಗಿತ್ತು. ಯಾಕಂದ್ರೆ ಅವಶ್ಯಕತೆನೇ ಇರಲಿಲ್ಲ. ಯಾರೋ ಯಾರೋ ನಾಲ್ಕು ಜನ ಮಾಡಿರೋ ತಪ್ಪಿಗೆ ಈಗ ಕೋಟ್ಯಾಂತರ ಜನ ಅನುಭವಿಸುವಂತ ಪರಿಸ್ಥಿತಿ ಬಂದಿದೆ. ಎಷ್ಟು ಜನ ತಂದೆಗಳು ತಂದೆ ಹೋಗ್ತಾರೆ, ಮಕ್ಕಳು ಹೋಗ್ತಾರೆ, ತಂದೆ ಮುಂದೆ ಮಕ್ಕಳು ಹೋಗ್ತಾರೆ, ಮಕ್ಕಳ ಮುಂದೆ ತಂದೆ ಹೋಗ್ತಾರೆ, ತಾಯಿ ಹೋಗ್ತಾರೆ. ಇದು ಯಾವ ನ್ಯಾಯ? ಇದು ದುಷ್ಕೃತ್ಯ. ಇದು ಒಂದು ಮಾನವೀಯತೆ ಇಲ್ಲದ ಜನ ಮಾಡುವಂತ ಕೃತ್ಯ. ಮಾನವರೇ ಅಲ್ಲ, ನನ್ನ ದೃಷ್ಟಿಯಲ್ಲಿ ಅವರು ಮಾನವರೇ ಅಲ್ಲ. ನಾಲ್ಕು ಜನಕ್ಕಾಗಿ ಈಗ ಎಷ್ಟು ಕೋಟಿ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಎರಡೂ ಕಡೆ, ಒಂದು ಕಡೆ ಅಂತಲ್ಲ, ಎರಡೂ ಕಡೆ. ಅವಶ್ಯಕತೆ ಇತ್ತ ಇದೆಲ್ಲ? ಇದು ಮಾನವೀಯ ಮಾನವ ಧರ್ಮಕ್ಕೆ ಲಾಯಕ್ಕಲ್ಲ.